ಒಂದು ಚೂರು ಹೋಗ್ಬಿಟ್ಟು ಹೋದ ವರ್ಷ ನವೆಂಬರ್ 28 ಈ ಸಿನಿಮಾ ಮುಹೂರ್ತ ಆಗಿದ್ದು. ನವೆಂಬರ್ 18 2000 ಎಷ್ಟು 23. ಸೊ ಅವಾಗಿಂದ ಶೂಟಿಂಗ್ ನಡೆದಿದ್ದು. MP election ನಡೀತು, ನಾನು 15 ಡೇಸ್ ಬ್ರೇಕ್ ತೊಗೊಂಡೆ. ಅದಾದ ಮೇಲೆ ಇದು ನಡೀತು, ಯಾವುದು ನಾನು DKD show ಮಾಡಬೇಕು ಅಂತ. ನಿಮಗೊಂದು ಸ್ಪಷ್ಟವಾಗಿ ಹೇಳ್ತೀನಿ, 4 ದಿನ ರಿಹರ್ಸಲ್ಸ್ ಇರುತ್ತೆ, ಒಂದಿನ ಸ್ಟೇಜ್ ರಿಹರ್ಸಲ್, ಒಂದಿನ ಶೂಟು, ವಾರ ಪೂರ್ತಿ ಅಲ್ಲೇ ಹೊರಟೋಗಂದ್ರೆ DKD ನಾನು ಮಾತು ಕೊಟ್ಟು ಹೋಗಿದ್ದೀನಿ. ಸೊ ಅದರಿಂದ ಮಾಡೋಕ್ಕಾಗಿಲ್ಲ, ಇದಕ್ಕೂ ಮುಂಚೆನೇ ಶೂಟ್ ಆಗಿತ್ತು. ಸೊ ಈಗ ಆಗಿರೋದು ಒಂದು ಕೆಲಸ ಮಾಡ್ತೀನಿ ಮೇಡಮ್, ನೆಕ್ಸ್ಟ್ ಮಂತ್ ರಿಲೀಸ್ ಆಗುತ್ತೆ ಸಿನಿಮಾ ಅಂತ ಹೇಳಿದ್ಮೇಲೆ ಇವಾಗಂತೂ ಶೂಟ್ ಮಾಡೋಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಆಯಿತು, 3 ಮಂತ್ಸ್ ಹಿಂದೆ ಅಂತೂ ಮಾಡೋಕ್ಕೆ ಸಾಧ್ಯ ಇಲ್ಲ ಅಲ್ವಾ? 3 ಮಂತ್ಸ್ ಹಿಂದೆ ಎಲ್ಲಿದ್ದೆ ನಾನು? ಎಲ್ಲಿದ್ದೆ ಹೇಳಿ? DKDಲಿದ್ದೆ. 3 ತಿಂಗಳಿಂದ ಒಂದೇ ಒಂದಿನ ಶೂಟ್ ಮಾಡಲ್ಲ. ಇದು ಶೂಟ್ ಆಗಿದ್ದು ಮಾರ್ಚಲ್ಲಿ, 2024 ಮಾರ್ಚಲ್ಲಿ ನಮ್ಮ ಪಾಡು ನಾವು ಕತೆ ಇಟ್ಕೊಂಡು ಶೂಟ್ ಮಾಡಿದ್ವಿ. ಸೊ ಇದಕ್ಕೆ ನೀವು ಯಾಕೆ ಇದನ್ನು ಅದಕ್ಕೆ ಸೇರಿಸ್ತೀರಾ? ಏನೇನಕ್ಕೂ ಹೋಲಿಕೆ ಆಗುತ್ತೆ ನಂಗೆ ಗೊತ್ತಾಗ್ತಿಲ್ಲ. It's A complete ಒಂದು ಹೀರೋನ ಹೀರೋಯಿನ್ನ ಹೊಡೆದಾಕ್ಬೇಕು ಅಂತ ಕಾರ್ ಶೆಡ್ಡಲ್ಲಿ ಒಂದು ಫೈಟು, ಆ್ಯಕ್ಷನ್ನು, ಹಾರರ್. ಇದು horror comedy romantic cinema. We are planning to release the movie on November. So we are just waiting for the releasing date. ಇದು ಸೆನ್ಸಾರ್ ಡೇಟ್. ಒಂದು ಸೆನ್ಸಾರ್ ಆದ ತಕ್ಷಣ ನಾವು ಬರ್ತೀವಿ. ಇನ್ನು ಕರ್ನಾಟಕ ತಳಿಯೇ ಮೊದಲು ಬರಬೇಕಾಯ್ತು, ಖಂಡಿತ ಬರಬೇಕು ಅಂತಲೂ ಇದ್ದು ನಾವು ರೆಡಿ ಕೂಡ ಆಗಿದ್ವಿ. ಬಟ್ ಪ್ರಾಬ್ಲಮ್ is ಅದು ಗ್ರಾಫಿಕ್ಸ್ ಕೆಲಸ ಜಾಸ್ತಿ ಇದೆ. ನಾನು ಅವಾಗಲೇ ಹೇಳ್ದಂಗೆ ಹೇಳ್ದಲ್ಲ, ಅದು ಸಿನಿಮಾ ನಾನು ತುಂಬ ಇಷ್ಟಪಡುವಂತಹ ನಟರಾದ ದರ್ಶನ್ ಸರ್ದು ಡೆವಿಲ್ ಸರ್, ಡೆವಿಲ್ ಬಂದ ತಕ್ಷಣ ಬರುತ್ತೆ ಅಂತ ನಾವು ಅಂದ್ಕೊಂಡಿದ್ವಿ ಅದಕ್ಕೆ. ಬಟ್ ಇದು ಸ್ವಲ್ಪ ಇದು ಜಾಸ್ತಿ ಇತ್ತು, ಬೇಗ ಮುಗಿಸ್ಬಿಡೋಣ ಅಂತ. ಡೈರೆಕ್ಟರ್ ತುಂಬ ಸ್ಪೀಡ್ ಇದ್ದರು. ನಾನು DKDಲಿದ್ದೆ ಮೇಡಮ್. ಕರ್ನಾಟಕ ತಳೆಗೆ ನಾನು ಡೈರೆಕ್ಟರ್ ಮೇಡಮ್, ಅದು ನನ್ನ ಕೆಲಸನ ಮಾಡ್ತಾರೆ. ಡೈರೆಕ್ಟರ್ ಏನು ಮಾಡಿರ್ತಾರೆ, ನಾನು ಹೇಳಿರೋ ಕತೆ ಮಾಡಿದ್ದೀನಿ. ಒಂದು ಕ್ಯೂಟೆಸ್ಟ್ ಸಿನಿಮಾ ಬರ್ತಾ ಇದೆ, ಸಖತ್ ರೊಮ್ಯಾಂಟಿಕ್ ಹಾರರ್ ಕಾಮಿಡಿ, ನೀವು ನೋಡಿ ಎಂಜಾಯ್ ಮೇಡಮ್. ಹೆಚ್ಚೇನು ಬೇಡ, ಟ್ರೈಲರ್ ನೋಡಿ ಡಿಸೈಡ್ ಮಾಡಿ. If trailer ಒಂದು ಕೆಲಸ ಮಾಡಿ ಮೇಡಮ್, ಇನ್ನೊಂದು 10 ಡೇಸಲ್ಲಿ ಟ್ರೈಲರ್ ಬರುತ್ತೆ ಅಂತ ಅಂದ್ಕೊಳ್ಳೋಣ ಸುಮ್ಮನೆ. ನಾವು ಶೂಟ್ ಮುಗಿಸಿರೋದು ಯಾವಾಗ? ಇದು ಈ ವರ್ಷದ ಮಾರ್ಚು ಏಪ್ರಿಲಿಂದ ಗ್ರಾಫಿಕ್ಸ್ ಕೆಲಸ ನಡೀತೆ. ಮಾರ್ಚ್ ಏಪ್ರಿಲಲ್ಲಿ ಶೂಟ್ ಆಗಿರೋದನ್ನ ನಿಮಗಿನ್ 10 ಡೇಸಲ್ಲಿ ಟ್ರೈಲರ್ ತೋರಿಸ್ತಾ ಇದ್ವಿ. ಇದು ನೀವು ಇನ್ಯಾವುದಕ್ಕೂ ಯಾಕೆ ಲಿಂಕ್ ಮಾಡ್ತಾ ನನಗೆ ದೇವರೇ ಅರ್ಥ ಆಗ್ತಾ ಇಲ್ಲ, ನನಗೆ ಗೊತ್ತಾಗ್ತಾ ಇಲ್ಲ. ಪ್ಲೀಸ್ ಎಕ್ಸ್ಪ್ಲೇನ್ ಮಾಡಿ ಸರ್. ನಾವು ಹೇಗೆ ಅಂತ ಹೇಳಿದ್ರೆ, ನಾವು ಒಂದೇ ಒಂದು ಮಾತು ಹೇಳ್ತೀನಿ, ನಾನು ಸಿನಿಮಾಗೆ ಏನು ಬೇಕೋ ಅದು ಮಾಡಿದ್ದೀನಿ. It's a pure comedy horror romantic horror cinema. ಸ್ವಲ್ಪ ರೊಮ್ಯಾನ್ಸ್ ಇದೆ, ಕ್ಯೂಟ್ನೆಸ್ ಇದೆ, ಒಂದಷ್ಟು ಗುದ್ದಾಟ ಇದೆ, ಜಗಳ ಇದೆ, ಹಾರರ್ ಇದೆ, ಆ್ಯಕ್ಷನ್ ಇದೆ, ಕ್ರೈಮ್ ಇದೆ, ರೊಮ್ಯಾನ್ಸ್ ಇದೆ, ಇದೆಲ್ಲವೂ ಬ್ಲೆಂಡ್ ಆಗಿರುವ ಒಂದು ಹಾರರ್ ಕಾಮಿಡಿ. ಮೊದಲೇ ಹೇಳ್ತೀನಿ ಕೇಳಿ, ಸಿನಿಮಾ ಫಸ್ಟ್ ನೈಟ್ ವಿತ್ ದೆವ್ವ, ದೆವ್ವದ ಬಿಟ್ಟು ಇನ್ನೇನೂ ಇಲ್ಲ. ಇದು ದೆವ್ವದ ಮೇಲೆ ನಡೆಯುವಂತಹ ಸಿನಿಮಾ, ನೀವಲ್ಲ, ದೆವ್ವದ ಮೇಲೆ ನಡೆಯುವಂಥದ್ದು. ಸೊ ಮಿಕ್ಕಿದ್ದು ಏನೇನಿರುತ್ತೆ ಸಿನಿಮಾ ಅಷ್ಟೇ. ನೀವು ಸಿನಿಮಾ ನೋಡಿ ಎಂಜಾಯ್ ಮಾಡಿ. ಮಿಕ್ಕಿದ್ದು ನನಗೂ ಅದಕ್ಕೂ ಸಂಬಂಧ ಇಲ್ಲ, ನನಗೆ ಗೊತ್ತಿಲ್ಲ, ನಾನು ಅವನಲ್ಲ, ಇದಕ್ಕೂ ನನಗೂ ಸಂಬಂಧ ಇಲ್ಲ. ಡೈರೆಕ್ಟರ್ ಏನು ಹೇಳ್ತಾರೆ ಅವ್ರ ಕಾರಣ. ಹೋಗಿ ಟ್ರೈಲರ್ ಲಾಂಚ್ ಆಯ್ತಲ್ಲ, ಡೈರೆಕ್ಟರ್ ಹಿಡ್ಕೋತಾರೆ, ಸಿಗ್ತಾರೆ, ಹಿಡ್ಕೊಂಡ್ರು ರುಬ್ಬಿ. ಪ್ರಥಮ್ ಪುಟ್ಟ ಮಗು, ಚಿಕ್ಕ ಹುಡುಗ, ಬಿಟ್ಬಿಡಿ.